Good morning friends, ಇವತ್ತು ಮಾರ್ನಿಂಗ್ ರೊಟೀನ್ ತೋರಿಸೋಣ ಅಂತ ಬೆಳಗ್ಗೆನೆ. ಎಲ್ಲ ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ, ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ 9 ಗಂಟೆ. ಸೊ ನೋಡಿ, ನಮ್ಮ ಮನೆ ಮಾರ್ನಿಂಗ್ ರೊಟೀನು. ಪೂರಿ ಮಾಡ್ತಾ ಇದ್ದಾಳೆ ನೋಡಿ ಇವತ್ತು ಪೂರಿ ಟಿಫನ್ಗೆ. ಮತ್ತು ನೋಡಿ, ಇನ್ನೂ ಇಷ್ಟೊಂದು ಪಾತ್ರೆ ಇದೆ, ಎಲ್ಲ ತೊಳಿಬೇಕು.
ಇಲ್ಲಿ ಮರ.
ಮೌರ್ಯ ನೋಡಿ ಗಲಾಟೆ ಮಾಡ್ತಾ ಇದ್ದಾನೆ, ಹೊಟ್ಟೆ ಹಶ್ವು ಅಂತ. ಸೊ ಈಗ ಆಗ್ತಾ ಇದೆ ಬ್ರೇಕ್ಫಾಸ್ಟು.
ಸೊ ಇದು ಮಾಲೆ ತಂದಿದ್ದಾರೆ.
ನೋಡಿ, ಇವಳು ನಮ್ಮ ಕುಳ್ಳಿ ಹೆಂಗೆ ಓಡಾಡ್ತಾ ಇದ್ದಾಳೆ, ಮಾವಿನ ಹಣ್ಣೆಲ್ಲ ಬೀಳಿಸ್ಕೊಂಡಿಲ್ಲಿ ಆಟ ಆಡ್ತಾ ಇದ್ದಾಳೆ.
ನೋಡಿ, ಇಲ್ಲಿ ನೋಡಿ ಮಾಲೆನ.
ಮೌರ್ಯ ನೋಡಿ ಮ್ಯಾಂಗೋ ಇಟ್ಕೊಂಡು ಓಡಾಡ್ತಾ ಇದ್ದಾನೆ.
ರಂಗ ರಂಗ
ನಮ್ಮಮ್ಮ ಚಿನ್ನಮ್ಮನ ಎತ್ಕೊಂಡು ಓಡಾಡ್ತಾ ಇದ್ದಾರೆ, ಲೀಲಮ್ಮನ್ನ. ಸೊ ಇನ್ನು ನೆಕ್ಸ್ಟು ಸುಮ್ಮನೆ ಅಲ್ಲಿ ಹಾಲಲ್ಲಿ TV fan ಓಡ್ತಾ ಇದೆ. ಫ್ರೆಂಡ್ಸ್ ನೋಡಿ, ಇದು ಶ್ರೀನಿವಾಸ ಮೊನ್ನೆ ತಿರುಪತಿಯಿಂದ ತೊಗೊಂಬಂದಿದ್ದು ನಾವು, ಚೆನ್ನಾಗಿದೆ ಅಲ್ವಾ? ಸಾರಿ, ನಮ್ಮಪ್ಪ ಸುಮ್ಮನೆ ಕೂತ್ಕೊಂಡಿದ್ದಾರೆ, ಹೊಟ್ಟೆ ಹಶ್ವಾಗ್ಬಿಟ್ಟಿದೆ ಅವ್ರಿಗೆ. ಇನ್ನೂ ಬ್ರೇಕ್ಫಾಸ್ಟ್ ಕೊಟ್ಟಿಲ್ಲ ಪಾಪ ಅವ್ರಿಗೆ, ಸುಸ್ತಾಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ TV ನೋಡ್ತಾ. ನೋಡಿ ಯಾವ TV ನೋಡ್ತಾ ಇದ್ದಾರೆ ಅವರು. ನಮ್ಮಮ್ಮ ಮನೇಲೇ ವಾಕ್ ಮಾಡ್ತಾ ಇದ್ದಾರೆ, ಈ ಮಕ್ಕಳು ಬಿಡ್ತಾ ಇಲ್ಲ, ಎತ್ಕೋ ಎತ್ಕೋ ಅಂತಿದ್ದಾರೆ. ನೋಡಿ, ಎತ್ಕೊಂಡು ಇವಳನ್ನ ಇವಳಿದಲ್ಲ, ಇವಳನ್ನ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಮೌರ್ಯ ನೋಡಿ ಪೂರಿ ತೊಗೊಂಡು ತಿಂತಾ ಇದ್ದಾನೆ, ಪೂರಿ ತೊಗೊಂಡಿದ್ದಾನೆ, ತಿನ್ನಕ್ಕೆ ಹೋಗ್ತಾ ಇದ್ದಾನೆ. ಪೂರಿ ಮತ್ತು ಪಾಯಸ ತಿಂತಾ ಇದ್ದಾನೆ ಮೌರ್ಯ.
ಸೊ ಸುಬಿ ಓಡಾಡ್ತಿದ್ದಾಳೆ.
ಗುಡ್ ಬಾಯ್. ಹಾಂ, ಸುಬ್ಬಿನೂ ಪೂರಿಗೋಸ್ಕರ ಓಡಾಡ್ತಾ ಇದ್ದಾಳೆ. ಆಮೇಲೆ ನೋಡಿ, ಬಾಬಾಗೆಲ್ಲ ರೆಡಿ ಮಾಡಿದ್ದೀವಿ, ಇನ್ನೂ ಪೂಜೆ ಆಗಿಲ್ಲ.
ಏ ಕೊಡೆ.
ಅಭಿ ಬರಬೇಕು, ಸ್ನಾನಕ್ಕೆ ಹೋಗಿದ್ದಾನೆ, ಅವನು ಬಂದು ಪೂಜೆ ಮಾಡ್ತಾನೆ.
ನಮ್ಮ ಶಿವ ಬರುತ್ತೆ.
ಹಾಂ ನೋಡಿ, ಕುಳ್ಳಂಗೆ ಪೂರಿ ಪಾಯಸ ಅಂದ್ರೆಲ್ಲ ತುಂಬ ಇಷ್ಟ, ಅದಕ್ಕೆ ಅದನ್ನೇ ಮಾಡಿದ್ದೀವಿ ನಾವು. ನೋಡಿ ಹೆಂಗಾಡ್ತಾ ಇದ್ದಾನೆ. ಹೆಂಗಿಷ್ಟ ಅಮ್ಮ ನಿಂಗೆ ಪೂರಿ? ಹೆಂಗಿಷ್ಟ?
ತುಂಬಾ ಇಷ್ಟ, ತುಂಬಾ ಇಷ್ಟ.
ಹಾಂ, ತುಂಬ ಇಷ್ಟ ಅಂತೆ ನೋಡಿ ಅವನಿಗೆ, ಸಾಯಿ ಮೌರ್ಯನ್ಗೆ.
ಹೋಗ್ ಸೋಫಾ ಮೇಲೆ ಹೊಟ್ಟೋಗು.
ಸೋಫಾ ಮೇಲೆ ಹೋಗ್ಬಿಡು, ಸುಬ್ಬಿ ಎಲ್ಲ ಕಿತ್ಕೊಂಡ್ಬಿಡ್ತಾಳೆ.
ಅದಕ್ಕೆ
ನೋಡಿ ಫ್ರೆಂಡ್ಸ್, ಈಗೆಲ್ಲ ಬೇಗ ಬೇಗ ಮಾಡ್ಕೋತಾ ಇದ್ದೀವಿ. ನಾನು ಹಿಟ್ಟು ಲಟ್ಸ್ಕೊಡ್ತಾ ಇದ್ದೀನಿ ಇದು ಪೂರಿಗೆ. ಕೋಕಿಲೆಲ್ಲ ಕರೀತಾ ಇದ್ದಾಳೆ ಎಣ್ಣೆಲಿ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮದು ಮಾರ್ನಿಂಗ್ ರೊಟೀನ್ ಇದು ಇವತ್ತೊಂದು. ಇನ್ನು ಆಮೇಲೆ ಇನ್ನೇನು ಅಡುಗೆ ಮಾಡೋದು ಅಂತ ಇನ್ನೂ ಗೊತ್ತಿಲ್ಲ, ಯೋಚನೆ ಮಾಡಬೇಕು. ಈಗ ಫಸ್ಟು ಪೂರಿ ತಿಂದು ಆಮೇಲೆ ಏನು ಊಟ ಅಂತ ಯೋಚನೆ ಮಾಡ್ತೀವಿ. ಕೋಕಿಲ ಸ್ವಲ್ಪ ಜರ್ಗಮ್ಮ. ನೋಡಿ, ಪೂರಿ ಎಲ್ಲ ಮಾಡಿ ಮಾಡಿ ಹಾಕ್ತಾ ಇದ್ದಾಳೆ ಕೋಕಿಲ. ನೋಡಿ ಹೆಂಗೆ ಬರ್ತಾಯಿದೆ ಪೂರಿ, ಡುಮ್ ಡುಮ್ಮಕ್ಕೆ. ನೋಡಿದ್ರಾ, ನಮ್ಗಳ ಥರನೇ ಬರ್ತಾಯಿದೆ ಪೂರಿ. ನೋಡಿ, ನಾನೆಲ್ಲ ಲಟ್ಸಿಟ್ಟಿದ್ದೀನಿ, ಖಾಲಿ ಆದಂಗೆ ಆದಂಗು. ಅಭಿ ನೋಡಿ ಈಗ ಬಂದ, ಸ್ನಾನಕ್ಕೆ ಹೋಗ್ತಾ ಇದ್ದಾನೆ ಅನಿಸುತ್ತೆ. ಹೋಗಿ ಬಂದಾಯ್ತು, ಈಗ ಪೂಜೆಗೆ ರೆಡಿ ಮಾಡ್ಕೋತಾನೆ.
ನೋಡಿ ಫ್ರೆಂಡ್ಸ್, ಪೂರಿಗೆ ಆಲೂಗಡ್ಡೆ ಪಲ್ಯ ಮಾಡಿದ್ದೀವಿ. ಸೊ ಆಲೂಗಡ್ಡೆ ಪಲ್ಯ, ಆಮೇಲೆ ನಿನ್ನೆ ಗುರುವಾರ ಅಂತ ಕೋಕಿಲ ಸ್ವಲ್ಪ ಪಾಯಸ ಮಾಡಿದ್ಲು ನೋಡಿ. ಇದು ಸೀಮೆ ಅಕ್ಕಿ ಅಂದರೆ ಏನೋ ಸಬ್ಬಕ್ಕಿ ಸಾಬುದಾನ ಹಾಕಿ ಪಾಯಸ ಮಾಡಿದ್ಲು, ಅದು ಬೇರೆ ಇದೆ. ಎಷ್ಟೊಂದು ಜನ ಇವಾಗ ಇದನ್ನೇ ನೆನೆಸ್ಕೊಂಡು ತಿಂತೀವಿ. ಚಟ್ನಿ ಮಾಡಿದ್ದಾಳೆ ನೋಡಿ. ಚಟ್ನಿ ಕುಕ್ಕರ್ ಮಿಕ್ಸಿನ ತೆಗ್ದೇ ಇಲ್ಲ, ಹಂಗೆ ಇಟ್ಕೊಂಡಿದ್ದಾಳೆ. ಸೊ ಇದು ಮಾರ್ನಿಂಗ್ ಇವತ್ತು ನಮ್ಮದು ಬ್ರೇಕ್ಫಾಸ್ಟ್ ಕತೆ ನೋಡಿ.
ಚಿಕನ್ ಇಟ್ಕೊಂಡಿದ್ದಂಗೆ ಆಡ್ತಾಳೆ.
ಎಲ್ಲ ಎಷ್ಟು ಮೆಸ್ಸಿಯಾಗಿದೆ ನೋಡಿ ಫ್ರೆಂಡ್ಸ್, ಎಲ್ಲ ಅಡುಗೆ ಮನೆ ಫುಲ್ ಮೆಸ್ಸಿ ಮೆಸ್ಸಿ. ಈಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಏನು ಮಾಡೋದಂತ ಇನ್ನೂ ಗೊತ್ತಿಲ್ಲ ಫ್ರೆಂಡ್ಸ್. ನಾನಿಲ್ಲಿ ಲಟ್ಸ್ತಾ ಇದ್ದೀನಿ ಇದು ಪೂರಿಗೆ. ಪಾಪ ಕೋಕಿಲ ಒಬ್ಳಿಗೆ ಆಗಲ್ಲ. ನೋಡಿ ಸುಬ್ಬಿ ತಿಂತಾ ಇದ್ದಾಳೆ ಪೂರಿ. ಪ್ರಾವಿಷನ್ ಎಲ್ಲ ಬಂದಿದೆ ಮಂತ್ಲಿದು, ಎಲ್ಲ ತೆಗಿಬೇಕು ಫ್ರೆಂಡ್ಸ್. ನೋಡಿ ನೆನ್ನೆ ಎಲ್ಲ ತರಿಸಿದ್ದೀನಿ, ಎಲ್ಲ ತೆಗೆದು ಸೆಗ್ರಿಗೇಟ್ ಮಾಡಬೇಕು. ಅಂದರೆ ಎಲ್ಲ ಅದಕ್ಕೆ ಹಾಕಿಡಬೇಕು. ನೋಡಿ ಎಲ್ಲ ಮೂಟೆ ಹಂಗಂಗೆ ಇದೋಗಿದೆ. ಈ ಕುಳ್ಳಿ ನೋಡಿ ಹೆಂಗೆ ಥರ ಇಡ್ತಾ ಇದ್ದಾಳೆ. ಲೀಲಾ, ಲೀಲಮ್ಮ ಬ್ಲಿಂಕ್ ಮಾಡು, ಐಸ್ ಬ್ಲಿಂಕ್ ಮಾಡು. ನೋಡಿ ಹೆಂಗೆ ಮಾಡ್ತಾಳೆ. Eyes blink, blink your eyes. ಓನೆ ಬಾಯ್ ಮಾಡು, ಬಾಯ್ ಹಾಯ್ ಮಾಡು, ಹಾಯ್. Very good girl. ನೋಡಿ ಅಭಿ ತಿಂತಾ ಇದ್ದಾನೆ, ಇನ್ನು ಮೌರ್ಯ ಒಂದು ತಿನ್ಕೊಂಡು ಬಂದಿದ್ದಾನೆ. ಸೊ ನೋಡಿ ಫ್ರೆಂಡ್ಸ್, ಕೋಕಿಲ ಸುಸ್ತಾಗ್ಬಿಟ್ಟಿದ್ದಾಳೆ. ನೋಡಿ ನಮ್ಮಪ್ಪ ಬಟ್ಟೆ ಎಲ್ಲ ಒಣಗಾಕ್ತಾ ಇದ್ದಾರೆ ಮೇಲ್ಗಡೆ. ನೋಡಿ ಅಲ್ಲಿ ವಾಷಿಂಗ್ ಮಿಷಿನ್ ಇದೆ, ಒಗೆದು ಎಲ್ಲ ಕ್ಲೀನಾಗಿ, ಅದು ಅವ್ರದ್ದೇ ಡ್ಯೂಟಿ, ಬಟ್ಟೆ ಒಗೆದು ಒಣಗಾಕೋದು ಎಲ್ಲ ಅಪ್ಪಂದೇ ಡ್ಯೂಟಿ. ನೋಡಿ ಫ್ರೆಂಡ್ಸ್ ಹೆಂಗೆ ತಿಂತಾ ಇದ್ದಾನೆ ಮೌರ್ಯ ಮ್ಯಾಂಗೋನ. ಹಿಂಗೂ ತಿಂತಾರಾ? ತೋರ್ಸು ಹೆಂಗಿದಮ್ಮ ಮ್ಯಾಂಗೋ? ಎಮ್ಮೆ ಆಗಿದೆಯಾ? ಜ್ಯೂಸಿ ಆಗಿದೆಯಾ? ಮ್ಯಾಂಗೋ ಜ್ಯೂಸಿ ಆಗಿದೆಯಾ? ನೋಡಿ ಸಿಪ್ಪೆ ಎಲ್ಲ ಕೆಳಗೆ ಹಾಕೊಂಡು ತಿಂತಾ ಇರೋದು.
ಈ ಥರ ಮಾಡ್ಕೊಂಡು ತಿನ್ನಿ ಮ್ಯಾಂಗೋನ.
ಹಿಂಗೂ ತಿಂತಾರಾ ನೋಡಿ.
ಹಿಂಗ್ ಮಾಡ್ಕೊಂಡು ತಿನ್ಬೇಕು ಅನ್ನ.
ಈ ನೆಲ ಎಲ್ಲ ಸೋರ್ಸ್ಬೇಡ ಕಣೋ, ಬೆಳಗ್ಗೆ ತಾನೇ ಎಲ್ಲ ಗುಡ್ಸಿದೀವಿ.
ಅಭಿ ಪೂಜೆ ಎಲ್ಲ ಮುಗಿಸಿ ಬ್ರೇಕ್ಫಾಸ್ಟ್ ಮಾಡಿ ಬಂದು ಕೂತ್ಕೊಂಡಿದ್ದಾನೆ.
ಮಳೆನಿಟ್ಟು.
ಹ್ಞೂ, ಮೌರ್ಯ ತಿಂತಾ ಇದ್ದಾನೆ ನೋಡಿ, ಹೆಂಗೆ ತಿಂತಾ ಇದ್ದಾನೆ. ಒಂದು ತಟ್ಟೆ ತೊಗೊಂಡು ಇಟ್ಕೊಂಡು ನೀಟಾಗಿ ತಿನ್ಬೇಕು ತಾನೆ?
ಎಲ್ಲ ಹೇಳ್ಕೊಡ್ಬೇಕು.
ಈ ಥರ ತಿಂತಾರಾ? ನಿನ್ನ ಚಿಕ್ಕ ವಯಸ್ಸಲ್ಲಿ ನಾನು ನಿಂಗೆ ತಿಂತಾಯಿದ್ದು.
ಯಾರು?
ನಾನು
ಯಾರು?
ನಾನು ಕಣೋ, ಅಜ್ಜಿ ಕೊಟ್ಬಿಡೋದು, ರೋಡಲ್ಲಿ ನಿಂತ್ಕೊಂಡು ಕಾಂಪೌಂಡಲ್ಲಿ ಹಿಂಗೆ ತಿನ್ನೋದು. ಸಿಕ್ಕಾಕನಾ?
ತಟ್ಟೆ ಇಸ್ಕೊಂಬಮ್ಮ ಮೌರ್ಯ, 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 ಅಮ್ಮನ ಹತ್ರ ತಟ್ಟೆ ಇಸ್ಕೋಗು.
ಹ್ಞೂ, ತಿನ್ನು. ಅಮ್ಮು, ಹೆಂಗಿದೆ ಮ್ಯಾಂಗೋ? ಜ್ಯೂಸಿ ಆಗಿದೆಯಾ? ಹಾಂ.
ಈ ಥರ ಮಾಡ್ಕೊಂತೀನಿ.
ಹಾಂ, ತುಂಬ ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ಮನೆಯೆಲ್ಲ ಹಾಕಿ ನೋಡಿ, ಇಲ್ಲೆಲ್ಲ ಮನೆಯೆಲ್ಲ ಸಿಪ್ಪೆ ಹಾಕ್ಬಿಟ್ಟು ಈ ಥರ ಮಾಡ್ಕೊಂಡು ತಿನ್ನಿ ಮೌರಿನ ಥರ. ಫ್ರೆಂಡ್ಸ್, ಇವಾಗ ಒಂದು ಮೈಸೂರು ಪಾಕ್ ಮಾಡೋಣ ಅಂತ. ಬೆಳಗಿನ ಲಾಗು ಅಷ್ಟೇ ಫ್ರೆಂಡ್ಸ್, ಬೆಳಗ್ಗೆ ಟಿಫನ್ ಆಯಿತು, ಎಲ್ಲ ಆಯಿತು. ಸರಿ, ಇವಾಗ ಸಾಯಂಕಾಲ ಮಾಡೋಣ ಅಂತ ಮಧ್ಯಾಹ್ನ ಏನು ಮಾಡೋಕ್ಕಾಗಲೇ ಇಲ್ಲ. ಸೊ ಇವಾಗ ಒಂದು ಮೈಸೂರು ಪಾಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಇದು ಎಲ್ಲನೂ ಈ ಅಳತೆ ಕಪ್ಪು ಫ್ರೆಂಡ್ಸ್. ಏನು ಗೊತ್ತಾ, ನೀವು ಯಾವ ಕಪ್ಪಲ್ಲಿ ತೊಗೋತೀರಾ ಆ ಕಪ್ಪಲ್ಲಿ ಅಳತೆ ತೊಗೊಳ್ಳಿ ಅಷ್ಟೇ. ನಾನಿವಾಗ ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಈ ಕಪ್ಪಲ್ಲಿ ನೋಡಿ, ಅರ್ಧ ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಆಯಿತಾ? ಸೇಮ್ ಕಪ್ಪಲ್ಲೇ ಮುಕ್ಕಾಲು ಕಪ್ಪು ಹಾಲು, ಅದೇ ಕಪ್ಪಲ್ಲಿ ಸೇಮು ಒಂದು ಕಪ್ ಫುಲ್ಲು ಮಿಲ್ಕ್ ಪೌಡರು. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಸೇಮ್ ಒಂದೇ ಕಪ್ಪು, ನೀವು ಯಾವ ಕಪ್ ತೊಗೋತೀರ ಅದರಲ್ಲಿ ಈ ಅಳತೆ ತೊಗೊಳ್ಳಿ. ಅರ್ಧ ಕಪ್ಪು ಕಡಲೆ ಹಿಟ್ಟು, ಮುಕ್ಕಾಲು ಕಪ್ಪು ಹಾಲು, ಆಮೇಲೆ ಯಾವ ಹಾಲಾದರೂ ತೊಗೊಳ್ಳಿ ಪರವಾಗಿಲ್ಲ, ಹಸಿ ಹಾಲಾದರೂ ಸರಿ, ಕಾಯಿಸಿರೋದಾದರೂ ಸರಿ. ಆಮೇಲೆ ಅದೇ ಕಪ್ಪಲ್ಲಿ 1 cup milk powder. Milk powder ಯಾವ್ದು ಬೇಕಾದ್ರೂ ತೊಗೊಳ್ಳಿ, ಬಟ್ ನಂದಿನಿ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಕಪ್ ನಾನು ನೋಡಿ ಈ ಸೈಜ್ ಕಪ್ಪಲ್ಲಿ ಎಲ್ಲ ತೊಗೊಂಡಿದ್ದೀನಿ. ಸೊ ಅದೇ ಕಪ್ಪಲ್ಲಿ 1 ಕಪ್ಪು ಡಾಲ್ಡಾನ ಕರ್ಗಿಸ್ಕೋಬೇಕು, ಡಾಲ್ಡಾನ ಕರ್ಗಿಸಿ ಹಾಕೋಬೇಕು. ಸೊ ಇದೇ ಕಪ್ಪಲ್ಲಿ ನೋಡಿ 2 ಕಪ್ಪು ಬೆಣ್ಣೆ ಕಾಯಿಸಿ ತುಪ್ಪ ತೊಗೊಂಡಿದ್ದೀನಿ. ಸೇಮ್ ಕಪ್ಪಲ್ಲಿ 2 ಕಪ್ಪು ಬೆಣ್ಣೆ ಕಾಯಿಸಿ ತುಪ್ಪ, 1 ಕಪ್ಪು ಡಾಲ್ಡಾ. ಇನ್ನು ಮಿಕ್ಕಿದ್ದು ನಾನು ತೋರಿಸೋದ್ನಲ್ಲ ಅದೇ ಥರ ಅದನ್ನು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಆಮೇಲೆ ಫ್ರೆಂಡ್ಸ್ ಸಾರಿ, ಇದೇ ಕಪ್ಪಲ್ಲಿ ನೋಡಿ 2 ಕಪ್ಪು ಶುಗರ್ ತೊಗೊಂಡಿದ್ದೀನಿ. ಸೇಮ್ ನೀವು ಯಾವ ಅಳತೆ ಕಪ್ ತೊಗೋತೀರೋ ಅದೇ ಅಳತೆ ಕಪ್ಪಲ್ಲಿ ಈ ಥರ ಮೆಷರ್ಮೆಂಟ್ ತೊಗೊಳ್ಳಿ ಅಷ್ಟೇ, ಈಸಿ. ನೋಡಿ ಈ ಕಪ್ಪಲ್ಲಿ 2 ಕಪ್ ಶುಗರ್ ತೊಗೊಂಡಿದ್ದೀನಿ ನಾನೆಲ್ಲ. ಈ ಕಪ್ ಅಳತೆಲಿ ಎಲ್ಲನೂ ಅದೇ ಥರ ತೊಗೊಂಡಿರೋದು. ಅರ್ಧ ಕಪ್ ಕಡಲೆ ಹಿಟ್ಟು, ಮುಕ್ಕಾಲು ಹಾಲು, ಮುಕ್ಕಾಲು 1 ಕಪ್ ಫುಲ್ಲು ಮಿಲ್ಕ್ ಪೌಡರು, ಡಾಲ್ಡಾ, ಆಮೇಲೆ ಇದರಲ್ಲಿ 2 ಕಪ್ಪು ಬೆಣ್ಣೆ ಕಾಯಿಸಿದ ತುಪ್ಪ. 2 ಆದರೂ ಪರವಾಗಿಲ್ಲ, 3 ಆದರೂ ಪರವಾಗಿಲ್ಲ, ಸ್ವಲ್ಪ ಎಳೆಯುತ್ತೆ ಅದು, ಚೆನ್ನಾಗಿ ಎಳಿಬೇಕು ತುಪ್ಪ, ಆವಾಗ ತುಂಬ ಚೆನ್ನಾಗಾಗುತ್ತೆ.
ಅದೇ 2 ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ದೀನಲ್ಲ, ಅದೇ ಈ ಕಪ್ಪಲ್ಲಿ 2 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಯಾವ ಕಪ್ಪಲ್ಲಿ ತೊಗೋತೀರ ಅಷ್ಟಷ್ಟೇ ಕಪ್ದೆಲ್ಲ ಅಳತೆ. ಇದು 2 ಕಪ್ ಸಕ್ಕರೆ ನಾನು ತೊಗೊಂಡಿರೋ ಕಪ್ಪಿನ ಪ್ರಕಾರ. ಆಮೇಲೆ ಇದಕ್ಕೆ ನೋಡಿ 3/4 ಕಪ್ಪು ಹಾಲು. ಇವಾಗ ಇದು ಚೆನ್ನಾಗಿ ತಿರುಗಿಸ್ಬೇಕು. ಇದು ಒಂದೇಳೆ ಪಾಕ ಬರಬೇಕು ಫ್ರೆಂಡ್ಸ್. ಒಂದೇಳೆ ಪಾಕ ಬರೋವರೆಗೂ ಇದನ್ನು ಕೈ ಆಡ್ತಾನೇ ಇರಬೇಕು. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಎರಡು ದಿನದಿಂದ ನಾನು ಲಾಗ್ ಮಾಡಿಲ್ಲ. ತಿರುಪತಿಗೆ ಹೋಗಿದ್ದೆ, ಫುಲ್ಲು ಕಾಲು ನೋವು, ಬೆಟ್ಟ ಹತ್ಬಿಟ್ಟು. ಯಾಕೆ ಹೇಳ್ತೀರಾ ನನ್ನ ಕತೆ, ದಪ್ಪ ಬೇರೆನಾ ಫ್ರೆಂಡ್ಸ್. ಯಾವಾಗಲೂ 4 to 5 ಅವರ್ಸಲ್ಲಿ ಬೆಟ್ಟ ಹತ್ತುತ್ತಾ ಇದೆ ನಾನು. ಪ್ರತಿ ವರ್ಷ ಬೆಟ್ಟ ಹತ್ಕೊಂಡೇ ಹೋಗೋದು. ಈ ಸರಿ ಎಷ್ಟೊತ್ತು ಹತ್ತಿದ್ದೀನಿ ಅಂದರೆ ಬೆಳಿಗ್ಗೆ 9:30ಗೆ ಹತ್ತಿದ್ದಕ್ಕೆ ಸಾಯಂಕಾಲ 6 ಗಂಟೆಗೆ ಸೇರಿದ್ದೀನಿ ಮೇಲೆ ತಿರುಪತಿನ. ನಾನು ನನ್ನ ಮಗ ಇಬ್ಬರು ಹೋಗಿದ್ವಿ. ಅವನು ಹತ್ಬಿಡ್ತಾನೆ, ನನ್ನ ಕೈಲಿ ಆಗ್ತಾಯಿಲ್ಲ ಪಾಪ. ಅಯ್ಯೋ ಯಾಕೆ ಹೇಳ್ತೀರಾ. ನೋಡಿ ಫ್ರೆಂಡ್ಸ್, ಇಷ್ಟು ಒಂದು ಸ್ಟ್ರಿಂಗು ನೋಡಿ, ಒಂದೇಳೆ ಪಾಕ ಇಷ್ಟು ಬಂದರೆ ಸಾಕು. ತುಂಬ ಪಾಕ ಮಾಡ್ಕೋಬೇಡಿ, ಮೈಸೂರು ಪಾಕ್ ಗಟ್ಟಿ ಆಗ್ಬಿಡುತ್ತೆ. ನೋಡಿ ಇಷ್ಟು ಹಿಂಗೆ ಬಂದರೆ ಸಾಕು. ಇದೀನಿ ನೋಡಿ, ಹಾಲಿನ ಪುಡಿ ಒಂಚೂರು ಗಟ್ಟಿ ಆಗಬಾರ್ದು, ಅಲ್ಲ ಗಂಟಾಗಬಾರ್ದು. ಹಾಲಿನ ಪುಡಿ ಗಂಟಾಗದೇ ಇರೋ ಥರ ಇದು ಮಾಡ್ಕೋಬೇಕು. ಉರಿ ಆದಷ್ಟು ಮೀಡಿಯಮಲ್ಲೇ ಇಟ್ಕೊಂಡು ಮಾಡಿ ಫ್ರೆಂಡ್ಸ್, ಇದು ಸೀದೋಗ್ಬಿಡುತ್ತೆ ಮೈಸೂರು ಪಾಕು. ಸೊ ನೋಡಿ, ಇದು ಹಾಲಿನ ಪುಡಿ ಫುಲ್ಲು ಒಂಚೂರು ಗಂಟಾಗಬಾರ್ದು, ಆ ಥರ ಹೊಡ್ಕೋಬೇಕು. ಕಡಲೆ ಹಿಟ್ಟು ಅಷ್ಟೇ, ಒಂಚೂರು ಹೊಡಿಬಾರ್ದು, ಅಲ್ಲ ಹೊಡಿಬಾರ್ದಲ್ಲ, ಗಂಟಾಗಬಾರ್ದು. ನೋಡಿ ಇದು ಫುಲ್ಲು ನೋಡಿ ಗಂಟಿಲ್ಲ ಇವಾಗ ಇದರಲ್ಲಿ. ಚೆನ್ನಾಗಿ ಕೈ ಆಡ್ತಾನೆ ಇರಬೇಕು ಫ್ರೆಂಡ್ಸ್, ಇದು ನಿಲ್ಸಂಗೆ ಇಲ್ಲ. ನಾನು ತುಂಬ ಮೀಡಿಯಮ್ ಉರಿ ಇಟ್ಕೊಂಡಿದ್ದೀನಿ ನೋಡಿ. ನಾನು ಸ್ವಲ್ಪ ಜಾಸ್ತಿ ಮಾಡ್ಕೋತೀನಿ. ಹಾಂ, ಇಷ್ಟು ಇಟ್ಕೊಂಡ್ರೆ ಸಾಕು. ಉರಿ ನೋಡಿಕೊಂಡು ಇಳಿಸಿ ಎತ್ತಿ ಇಳಿಸಿ ಎತ್ತಿ ಮಾಡಬೇಕು ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಡಾಲ್ಡಾ ಒಂದು ಕಪ್ ತೊಗೊಂಡಿದ್ವಲ್ಲ, ಅದು ಇವಾಗ ಇದಕ್ಕೆ ಹಾಕಬೇಕು ಡಾಲ್ಡಾ. ನೋಡಿ, ಈ ಡಾಲ್ಡಾ ಚೆನ್ನಾಗಿ ಎಳ್ಕೋಬೇಕು ಮೈಸೂರು ಪಾಕು. ಇದು ಎಳ್ಕೊಂಡ್ಮೇಲೆ ನೆಕ್ಸ್ಟು ಕಡಲೆ ಹಿಟ್ಟು ಹಾಕೋಬೇಕಾಗುತ್ತೆ. ನೋಡಿ, ಇದು ಚೆನ್ನಾಗಿ ಎಳ್ಕೋಬೇಕು ಡಾಲ್ಡಾ. ಎಳ್ಕೊಳ್ಳೋ ಥರ ಕೈ ಆಡ್ತಾನೇ ಇರಬೇಕು.
ನೋಡಿ, ಈ ಥರ ಚೆನ್ನಾಗಿ ಕೈ ಆಡಬೇಕು. ಡಾಲ್ಡ ತುಪ್ಪ ಎಲ್ಲ ಕ್ಲೀನಾಗಿ ಹಾಲಿನ ಪುಡಿ ಎಳ್ಕೋಬೇಕು. ನಾನು ಸ್ವಲ್ಪ ಒಂದೊಂದು ಸರಿ ಇದು ಕ್ರೀಮ್ ಇದು ಕೋವಾನು ಹಾಕಿ ಮಾಡ್ತೀನಿ ಒಂದೊಂದು ಸರಿ. ಈಗ ಹಾಲಿನ ಪುಡಿ ಇದೆಯಲ್ಲ, ಅದಕ್ಕೆ ಬರೀ ಇದನ್ನೇ ಹಾಕಿದೆ. ಈ ಟೈಮಲ್ಲಿ ಫ್ರೆಂಡ್ಸ್ ನಾವು ಕಡಲೆ ಹಿಟ್ಟು ಹಾಕೊಂಬಿಡೋಣ. ಹಾಲು ನೋಡಿ, ತುಪ್ಪ ಫುಲ್ ಎಳ್ಕೊಂಡಿದೆ. ಫ್ರೆಂಡ್ಸ್, ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಅರ್ಧ ಕಪ್ ಕಡಲೆ ಹಿಟ್ಟು. ಇದು ಅಷ್ಟೇ, ಒಂಚೂರು ಗಂಟೆ ಇಲ್ದಂಗೆ ಹೊಡ್ಕೋಬೇಕು ನಾವು. ನೋಡಿ, ಚೆನ್ನಾಗಿ ಗಂಟೆ ಇರಬಾರ್ದು, ಆ ಥರ ಹೊಡ್ಕೋಬೇಕು. ಈ ಅಡುಗೆ ಅವರೆಲ್ಲ ಏನು ಮಾಡ್ತಾರೆ, ಸ್ವಲ್ಪ ಎಣ್ಣೆ ಹಾಕಿ ಕಲ್ಸ್ಕೊಂಬಿಡ್ತಾರೆ ಕಡಲೆ ಹಿಟ್ಟನ್ನ ಚೆನ್ನಾಗಿ. ನೋಡಿ, ಒಂಚೂರು ಗಂಟಿಲ್ದರ ಈ ಥರ ಹೊಡಿಬೇಕು. ನೋಡಿ, ಒಂಚೂರು ಗಂಟಿಲ್ಲ. ನೋಡಿ, ಗಂಟೆ ಇಲ್ಲ, ಒಂದು ಸ್ವಲ್ಪ ಗಂಟಿಲ್ಲ, ಕ್ಲೀನಾಗೆ. ಇದ್ರಲ್ಲಿ ಮಾಡ್ಕೊಂಬಿಟ್ರೆ ನಿಮಗೆ ಗಂಟೆ ಆಗಲ್ಲ ಫ್ರೆಂಡ್ಸ್. ಇದು ಈ ಥರದ್ದು ಬೀಟರಲ್ಲಿ ನೋಡಿ, ಚೂರು ಗಂಟಿಲ್ಲ. ಇವಾಗ ನಾನು ಏನು ಮಾಡ್ತೀನಿ, ಸ್ವಲ್ಪ ಸ್ವಲ್ಪನೇ ಬೆಣ್ಣೆ ಕಾಯಿಸಿ ತುಪ್ಪ ಹಾಕಿ ಹಾಕಿ ತಿರುಗಿಸ್ಕೊತಾ ಇರ್ತೀನಿ. ನೋಡಿ, ಇಲ್ಲಿ ಬೆಣ್ಣೆ ಕಾಯಿಸಿ ತುಪ್ಪ 2 ಕಪ್ ತೊಗೊಂಡಿದ್ದೀನಿ, ಅದನ್ನು ಹಾಕಿ ಹಾಕಿ ತಿರುಗಿಸ್ಕೊತಾ ಇರ್ತೀನಿ. ನೋಡಿ, ಅದು ತುಪ್ಪ ಎಳ್ಕೋಬೇಕು, ಮೈಸೂರು ಪಾಕು ಚೆನ್ನಾಗಿ ತುಪ್ಪ ಎಳಿಬೇಕು. ಇವಾಗ ನನಗೆ ಇದು ಈ ಬೀಟರು ಸಾಕು ನನಗೆ. ಸೊ ನಾನು ಇವಾಗ ಈ ಅಲ್ಲೆಲ್ಲಿ ಮಾಡ್ತೀನಿ, ಇದಿದ್ರೇ ನನಗೆ. ನೋಡಿ, ಇದು ಚೆನ್ನಾಗಿ ತಿರುಗಿಸ್ಬೇಕು, ಉರಿ ಮೀಡಿಯಮಾಗಿ ಇಟ್ಕೊಂಡು. ತುಂಬ ಜಾಸ್ತಿ ಮಾಡ್ತಿಲ್ಲ ಫ್ರೆಂಡ್ಸ್, ಒಂದು ಕಪ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ, ಸ್ವಲ್ಪನೇ ಮಾಡ್ಕೊತಾ ಇದ್ದೀನಿ. ನೋಡಿ, ತುಪ್ಪ ಚೆನ್ನಾಗಿ ಎಳಿಬೇಕು, ಎಳೆಯೋ ಥರ ತಿರುಗಿಸ್ಬೇಕು, ತುಪ್ಪ ಎಲ್ಲ ಎಳ್ಕೊಂಬಿಡ್ಬೇಕು ಮೈಸೂರು ಪಾಕು. ನೋಡಿ, ತಿರುಪತಿ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಅಪ್ಪ ಯಾಕೆ ಹೇಳ್ತೀರಾ, 35 ಅವರು ಫ್ರೀ ದರ್ಶನ. ಫ್ರೀ ದರ್ಶನ ಮಾಡಬೇಕಂದ್ರೆ 35 ಅವರು. ನಮಗೆ 18 ಅವರಲ್ಲಿ ಏನೋ ಪರವಾಗಿಲ್ಲ ಆಗೋಯ್ತು. ಯಾವಾಗಲೂ ನಾವು ಟೋಕನ್ ತೊಗೊಂಡು ಹೋಗ್ತೀವಿ, ಅಲ್ಲಿ ಕೆಳಗಡೆ SSD token ಅಂತ ಕೊಡ್ತಾರೆ, 3 ಕಡೆ ಕೊಡ್ತಾರೆ. ಬಸ್ ಸ್ಟ್ಯಾಂಡ್ ಎದುರಿಗೆ ಶ್ರೀನಿವಾಸ ಕಾಂಪ್ಲೆಕ್ಸು, ರೈಲ್ವೆ ಸ್ಟೇಷನ್ ಎದುರುಗಡೆ ಇದು ವಿಷ್ಣು ಕಾಂಪ್ಲೆಕ್ಸು, ಇನ್ನೊಂದು ಅಲಿಪಿರಿ ಮೆಟ್ಲು ಹತ್ಕೊಂಡು ಹೋಗ್ತೀವಲ್ಲ ನಾವು, ಅಲ್ಲಿ ಭೂದೇವಿ ಕಾಂಪ್ಲೆಕ್ಸ್ ಅಂತಿದೆ. ಅಲ್ಲಿ ಜಾಸ್ತಿ ಕೊಡ್ತಾರೆ, 10,000 ಕೊಡ್ತಾರೆ. ಈ ಸರಿ ಏನಾಗಿತ್ತಂದರೆ, ಯಾವಾಗಲೂ 2 ಗಂಟೆ ರಾತ್ರಿಗೆ ಕೊಡ್ತಾ ಇದ್ದಿದ್ದವರು, ಈ ಸರಿ ಜನ ರಾತ್ರಿ 10 ಗಂಟೆಗೆ ಬಂದು ಕ್ಯೂ ನಿಂತಿದ್ರಂತೆ. ಸೊ 1 ಗಂಟೆಗೆಲ್ಲ ಇಶ್ಯೂ ಆಗ್ಬಿಟ್ಟಿದೆ. ನಾವು 2 ಗಂಟೆ ರಾತ್ರಿಗೆ ತಿರುಪತಿಗೆ ಹೋಗಿದ್ದು, ಅಷ್ಟೊತ್ತಿಗೆ ಖಾಲಿ, ಎಲ್ಲ ಕಡೆ ಖಾಲಿ, ಎಲ್ಲೂ ಇಲ್ಲ ನಿಮಗೆ. ಸೊ ಹೆಂಗೋ ದರ್ಶನ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್.
ಈ ಥರನೇ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್. ಚೆನ್ನಾಗಿ ತುಪ್ಪ ಎಳಿತಾ ಇರಬೇಕು ಅದು ಮೈಸೂರು ಪಾಕು. ತುಪ್ಪ ಎಳಿತಾ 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 ನೀವು ಹಾಕೊಂಡು ಹಾಕೊಂಡು ತಿರುಗಿಸ್ತಾ ಇರಬೇಕು. ಆಮೇಲೆ ತಳ ಬಿಡೋಕ್ಕೆ ಶುರು ಆಗುತ್ತೆ. ಆವಾಗ ನಾವು ಒಂದಕ್ಕೆ ಹಾಕೋಬೇಕು. ತುಪ್ಪ ಎಲ್ಲ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೊಂಡಿರ್ಬೇಕು. ಅದಕ್ಕೆ ಹಾಕ್ಕೊಂಡು ಸ್ವಲ್ಪ ಆರಿದ್ಮೇಲೆ ಪೀಸ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಇನ್ನೂ ತಿರುಗಿಸ್ತಾ ಇದ್ದೀನಿ, ಇನ್ನೂ ಚೆನ್ನಾಗಿ ತಿರುಗಬೇಕು. ನೋಡಿ, ಇನ್ನೂ ತಳ ಬಿಡಬೇಕು. ತಳ ಬಿಟ್ಟಿದ ತಕ್ಷಣ ನೋಡಿ ನೋಡಿ ತಳ ಬಿಡಬೇಕು, ಚೆನ್ನಾಗಿ ತಿರುಗಿಸ್ಬೇಕು. ತುಪ್ಪ ನೋಡಿ ಎಲ್ಲ ಎಳ್ಕೊಂಬಿಟ್ಟಿದೆ. ಆ ಕಡೆ ಈ ಕಡೆ ಒಂಚೂರು ತುಪ್ಪ ಇರಬಾರ್ದು. ಹಾಕ್ತಾ ಹಾಕ್ತಾ ಸೈಡಲ್ಲಿ ಸ್ವಲ್ಪ ತುಪ್ಪನೂ ರಿಲೀಸ್ ಬಿಡುತ್ತೆ. ನೋಡಿ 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 ಫ್ರೆಂಡ್ಸ್, ಮೈಸೂರು ಪಾಕ್ ತಳ ಬಿಡ್ತಾ ಇದೆ. ನೋಡಿ ನೋಡಿ, ಈಗ ತಳ ನೋಡಿ ಈ ಥರ ಬರುತ್ತೆ ಈಗ ನೋಡಿ. ಹಿಂಗಾದಾಗ ಬಗ್ಗಿಸ್ಬಿಟ್ರೆ ಆಯಿತು ಫ್ರೆಂಡ್ಸ್, ಅದೇ ಮೈಸೂರು ಪಾಕ್. ನೋಡಿ, ಹಾಲು ಪುಡಿ ಹಾಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮೈಸೂರು ಪಾಕು. ನಾವು ನಂದಿನಿ ಸ್ಪೆಷಲ್ ಮೈಸೂರು ಪಾಕ್ ತಿಂತೀವಲ್ಲ, ಅದೇ ಥರ ಇರುತ್ತೆ ನೋಡಿ. ತಳ ಬಿಟ್ಟಾಯಿತು. ಇವಾಗ ಒಂದು ಕಂಟೈನರ್ಗೆ ಹಾಕೊಂಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕಂಟೈನರ್ಗೆ ಹಾಕ್ಕೊಂಡಿದ್ದೀನಿ. ಇದು ಫುಲ್ಲು ಆರಬೇಕು ಫ್ರೆಂಡ್ಸ್. ಫುಲ್ ಆರಿದ್ಮೇಲೆ ಕಟ್ ಮಾಡ್ಕೋಬೇಕು. ನೋಡಿ, ಆರಿದ್ಮೇಲೆ ನಾನು ಪೀಸ್ ಮಾಡಿ ತೋರಿಸ್ತೀನಿ ನಿಮಗೆ. ನಾನು ತೋರಿಸಿದ್ನಲ್ಲ ಫ್ರೆಂಡ್ಸ್, ಅದು ಇದು ಏನು ಹೇಳಿ ಮೆಷರ್ಮೆಂಟು, ಅದೇ ಮೆಷರ್ಮೆಂಟ್ ತೊಗೊಳ್ಳಿ, ನಿಮಗೆ ಗೊತ್ತಾಗ್ತಾ ಇರುತ್ತೆ. ಬಟ್ ಕೈ ನಿಲ್ಲಿಸಲೇಬಾರ್ದು, ತಿರುಗಿಸ್ತಾನೇ ಇರಬೇಕು, ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಫ್ಲೇಮು ಮೀಡಿಯಮಲ್ಲಿ ಇಟ್ಕೊಳ್ಳಿ. ತುಪ್ಪ ಎಣ್ಣೆ ಹಾಕಿದಷ್ಟು ಎಣ್ಣೆ ಹಾಕ್ಬೇಡಿ. ಡಾಲ್ಡ ಮತ್ತು ಬೆಣ್ಣೆ ಕಾಯಿಸಿ ತುಪ್ಪ, ನಾನು ಡಾಲ್ಡ ಜಾಸ್ತಿ ಹಾಕಲ್ಲ, ಸ್ವಲ್ಪನೇ ಹಾಕಿದ್ದೀನಿ. ಬೆಣ್ಣೆ ಕಾಯಿಸಿ ತುಪ್ಪ ಹಾಕಿ ಚೆನ್ನಾಗಿ ತಿರುಗಿಸಿ ತಿರುಗಿಸಿ ತಿರುಗಿಸ್ತಾನೆ ಇದ್ದರೆ ತಳ ಬಿಡುತ್ತೆ, ನಿಮಗೆ ಗೊತ್ತಾಗ್ಬಿಡುತ್ತೆ ಅವಾಗ ತುಂಬ. ಆಮೇಲೆ ಪಾಕ ಮಾಡ್ಕೋತೀರಲ್ಲ, ಒಂದೇಳೆ ಪಾಕ, ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಪಾಕ ಜಾಸ್ತಿ ಆಗೋಗ್ಬಿಟ್ರೆ ಮೈಸೂರು ಪಾಕ್ ಗಟ್ಟಿ ಆಗಿಬಿಡುತ್ತೆ, ಆಯಿತಾ? ಸೊ ನೋಡಿ, ಇಷ್ಟೇ ಮೈಸೂರು ಪಾಕು. ನಿಮಗೆಲ್ಲ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಪ್ಲೀಸ್. ಮೈಸೂರು ಪಾಕ್ ಆಗಿದ ತಕ್ಷಣ ಕಟ್ ಮಾಡಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. Thank you friends. ನೋಡಿ ಸ್ನೇಹಿತರೆ, ಮೈಸೂರು ಪಾಕ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ಒಳಗಡೆ ಬ್ಲ್ಯಾಕು ಎಲ್ಲ ನೋಡಿ, ಒಳಗಡೆ ಕೆಂಪುಗೆ ನೋಡಿ, ಮುರಿದ್ರೆ ಹೆಂಗ್ ನೋಡಿ ಫ್ರೆಂಡ್ಸ್, ಮೈಸೂರು ಪಾಕ್ ಎಷ್ಟು ಚೆನ್ನಾಗಿ ಬಂದಿದೆ. ಒಳಗಡೆ ಕಪ್ಪು ಈ ಥರ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಇದರಿಂದನೇ ಪೀಸ್ ತೆಗೆದೆಲ್ಲ ಹಾಕಿದ್ದೀನಿ ನೋಡಿ.
ಎಷ್ಟು ಸ್ಮೂತಾಗಿ ಆಗಿದೆ ನೋಡಿ. ಹತ್ತಿರ ತೋರಿಸಿ ನೋಡಿ, ತುಂಬಾ ಚೆನ್ನಾಗಿದೆ ನೋಡಿ. ನಾನು ಲೀಲಮ್ಮಂಗೆ ಕೊಡ್ತೀನಿ ಒಂದು ಪೀಸ್ ನೋಡಿ. ಲೀಲಮ್ಮ ನೋಡಿ, ಆ ಮಾಡು, ಆ ಮಾಡು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದೇ ಅಳತೆ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಜವಾಗ್ಲೂ ತುಂಬ ಸೇಮ್ ಅಂಗಡೀಲಿ ಹೆಂಗೆ ಬರುತ್ತೆ ಅದೇ ಥರ ಬಂದಿದೆ ನೋಡಿ.
ನೋಡಿ.
ಸುಮ್ಮನೆ ಹೆಂಗೆ ನೋಡಿ, ಒಳಗಡೆ ಈ ಥರ ಇದೆ.
ನೋಡಿ.
ದಯವಿಟ್ಟು ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ ಮೈಸೂರು ಪಾಕು. ಕರೆಕ್ಟ್ ಅಳತೆ, ನಾನು ತೋರಿಸಿರೋ ಅಳತೆ ಹೆಂಗಿದೆ ಅದೇ ಅಳತೆ ಮಾಡ್ಕೊಳ್ಳಿ ಪ್ಲೀಸ್. ಚೆನ್ನಾಗಿ ಬಂದಿದೆ, ಸೊ ಇದನ್ನು ಮಾಡ್ಕೊಳ್ಳಿ.
ಆಯ್ತಾ?
ನೋಡಿ ಫ್ರೆಂಡ್ಸ್, ಮೌರ್ಯ ಕಬಾಬ್ ತಿಂತಾ ಇದ್ದಾನೆ. ಅವನ ಫೇವ್ರೇಟ್ ಕಬಾಬ್. ಇವತ್ತು ಕಬಾಬ್ ಮಾಡಿದ್ವಿ, ತಿಂತಾ ಇದ್ದಾನೆ.
ಈ ಥರ ಮಾಡ್ಕೊಂತೀನಿ,
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಹಾಂ ಫ್ರೆಂಡ್ಸ್, ಎಲ್ಲ ಈ ಥರ ಮಾಡ್ಕೊಂಡು ತಿನ್ನಿ ಅಂತೇಳು.
ಮೇಲೆ ಏನು ಮಾಡ್ತಾವಳೆ ಅಲ್ಲ?
ಕೆಲಸ
ಕೆಲಸಕ್ಕೆ ಬ್ಯಾಂಕ್ ಅಲ್ಲ,
ಎಲ್ಲಿ ಸಿಗುತ್ತಲ್ಲಿ?
ಬ್ಯಾಂಕ್ ಪರೀಕ್ಷೆನೂ ಮಾಡ್ಬೇಕಲ್ಲ.
ಅಮ್ಮು, ಹೆಂಗಿದೆ ಕಬಾಬು? ಆದಷ್ಟು ಮೀಡಿಯಮಲ್ಲೇ ಇಟ್ಕೊಂಡು ಮಾಡಿ ಫ್ರೆಂಡ್ಸ್, ಇದು ಸೀದೋಗ್ಬಿಡುತ್ತೆ ಮೈಸೂರು ಪಾಕು. ಎಲ್ಲ ಕಬಾಬ್ ಇವತ್ತು ಕೋಕಿಲ ಕಬಾಬ್ ಮಾಡ್ತಾಳೆ ಇವತ್ತು. ಫುಲ್ ಬೆಳಗ್ಗೆಯಿಂದ ಮಜಾ ಫ್ರೆಂಡ್ಸ್ ನಮಗೆ. ಬೆಳಗ್ಗೆ ಪೂರಿ ಪಲ್ಯ, ಈಗ
ಅಲ್ಲಿರೋದು.
ಸಾಕು.
ಕಬಾಬು, ಆಮೇಲೆ ಮೈಸೂರು ಪಾಕು. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಮೈಸೂರು ಪಾಕು ನೋಡಿ. ಸುಮ್ಮನೆ ಹಿಂಗೆ ಅಂದರೆ ಮುರಿಯುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೇಮ್ ಅಳತೆ ಮಾಡ್ಕೊಂಡು.